ಶಿರಾ ತಾಲೂಕಿನ ಚಂಗಾವರ ಮತ್ತು ಚಿಕ್ಕಬಾಣಗೆರೆ ಗ್ರಾಮದ ಬಳಿ ಪಿಎಂ ಕುಸುಮ್ ಯೋಜನೆಯಡಿ ನಿರ್ಮಾಣ ಮಾಡಿರುವ ಸೋಲಾರ್ ಪಾರ್ಕ್ ವೀಕ್ಷಣೆ ಮಾಡಿದ ಇಂಧನ ಸಚಿವ ಕೆಜೆ ಜಾರ್ಜ್ ಮಾತನಾಡಿ, ಪಿಎಂ ಕುಸುಮ್ ಯೋಜನೆ ರೈತರ ಹಸಿರು ಭವಿಷ್ಯಕ್ಕಾಗಿ ಬದ್ಧತೆ ಹೊಂದಿದೆ. ರೈತರಿಗೆ ನಿರಂತರ ವಿದ್ಯುತ್ ಪ್ರವೇಶದೊಂದಿಗೆ ಅಧಿಕಾರ ನೀಡುತ್ತದೆ. ಸರ್ಕಾರ ನವೀಕರಿಸಬಹುದಾದ ಇಂಧನ ಪ್ರಮಾಣದಲ್ಲಿ ಅತ್ಯಗತ್ಯ ಹೆಜ್ಜೆ ಪಿಎಂ ಕುಸುಮ್ ಯೋಜನೆ ಇಟ್ಟಿದೆ ಎಂದರು. ಈ ವಿದ್ಯುತ್ ಸ್ಥಾವರಗಳಿಂದ ಉತ್ಪತ್ತಿಯಾಗುವ ವಿದ್ಯುತ್ ಎರಡ್ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಕೃಷಿ ಪಂಪ್ಸೆಟ್ಗಳಿಗೆ ವಿಶ್ವಾಸಾರ್ಹ ಶಕ್ತಿ ಒದಗಿಸುತ್ತದೆ. ಸಾಂಪ್ರದಾಯಿಕ ವಿದ್ಯುತ್ ಮೂಲಗಳ ಮೇಲಿನ ಅವಲಂಬನೆ ಕಡಿಮೆ ಮಾಡುತ್ತದೆ. ಇಂತಹ ಯೋಜನೆಗಳು ರೈತರನ್ನು ಸಬಲಗೊಳಿಸುತ್ತವೆ. ಕೃಷಿ ಉತ್ಪಾದಕತೆ ಮತ್ತು ಗ್ರಾಮೀಣ ಪ್ರದೇಶದ ರೈತರ ಆರ್ಥಿಕ ಬೆಳವಣಿಗೆಗೆ ಸಹಕಾರಿಯಾಗುತ್ತವೆ ಎಂದರು.
ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ತಂದ ವಿಚಾರ ನಾನೇನು ಯೋಚನೆ ಮಾಡಿದೆ, ನೋಡಿದ ಕೂಡಲೇ ಅಪ್ರಿಸಿಯೇಟ್ ಮಾಡ್ತಾರೆ ಅಂತ ಯೋಚನೆ ಮಾಡಿದೆ.
ಇಲ್ಲ, ಅಪ್ರಿಸಿಯೇಟ್ ಮಾಡೋದೇ ಸರ್. ಅದ್ರ ಜೊತೆಗೆ ಇದೊಂದು ಅದ್ರ ಜೊತೆಗೆ ಹಾ, ಎಲ್ಲ ಎರಡು ಇರ್ಬೇಕು ಸರ್.
ಇಲ್ಲ, ಅದ್ರ ಜೊತೆ ನೆಗೆಟಿವ್ ಯಾಕೆ? ಏನ್ ನೋಡ್ರಿ ನೋಡಿ, ಸೀಗೆಕಾಯಿ
ಸಿಹಿ ಕಹಿ ಎರಡು ಇರಬೇಕು. ಆರೋಗ್ಯ ಆರೋಗ್ಯ ಒಳ್ಳೇದು ಅದು, ಸಿಹಿ ಕಹಿ ಎರಡು ಇರ್ಬೇಕು. ಬರೀ.
ನಾನ್ ನಾನು ಹೇಳ್ತಾ ಇರೋದು ಅದು ಎರಡು ಇದ್ದು ಇದ್ದೇ ಇರ್ತದೆ. ನಾವು ಯಾವುದೇ ಸಮಸ್ಯೆ ಬಂದ್ರೆ ಫೇಸ್ ಮಾಡ್ಬೇಕಲ್ಲ. ನಾವು ರೈತರಿಗೆ ಒಳ್ಳೇದು, ರೈತರಿಗೆ ಒಳ್ಳೇದು ಮತ್ತು ಬೇರೆಯವರಿಗೂ ಸಮೇತ. ಪಂಚಾಯತ್ ರಾಜ್ ಯಾರಿಗೆ ಕೊಡ್ತಾ ಇರೋದು? ರೈತರಿಗೆ ತಾನೇ ಫ- ಇದು ಗ್ರಾಮಾಂತರ ಪ್ರದೇಶದಲ್ಲಿ ಕೊಡ್ತಾ ಇರೋದು. ಈಗ ಅಲ್ಲಿ ಅವರು ಪಂಚಾಯತ್ದು ಫೈನಾನ್ಸ್ ಇದು ಸ್ವಲ್ಪ ಕಷ್ಟದಿರುತ್ತೆ, ಅವ್ರು ಸ್ವಲ್ಪ ಕೊಡೋದಕ್ಕೆ ತ್ರ- ಇದು ಮಾಡ್ತಾರೆ. ಅವರಿಗೂ ಸಮೇತ ಹೇಳ್ತಾ ಇದ್ದೀವಿ, ಅವರು ಸಮೇತ ಪಂಚಾಯತ್ ಲೆವೆಲ್ ಸೋಲಾರ್ ಮಾಡಿಬಿಟ್ರೆ ಅವರಿಗೂ ಸಮೇತ ಕಡಿಮೆ ಇದರಲ್ಲಿ ಅವರಿಗೆ ಕರೆಂಟ್ ಸಿಗ್ತದೆ.
ಈ ಸಂದರ್ಭದಲ್ಲಿ ಶಿರಾ ನಗರಸಭಾ ಅಧ್ಯಕ್ಷ ಜೀಶಾನ್ ಮಹಮ್ಮದ್, ಉಪಾಧ್ಯಕ್ಷ ಲಕ್ಷ್ಮೀಕಾಂತ್, ಶಿವು ಚಂಗಾವರ ಮತ್ತಿತರರು ಹಾಜರಿದ್ದರು. Ismail Jabiulla, C T V news, Sira.